ಹೂವ ಚೆಲ್ಲಾಡ ಬನ್ನಿರೋ ಸ್ವಾಮಿಗೆ, ಮೊಗ್ಗ ಚೆಲ್ಲಾಡ ಬನ್ನಿರೋ.
ಇಲ್ಲಿಯ ಹಾಡು ನನ್ನ ಮನೆಗೆ ಹೋಗಿ ಎಲ್ಲರಿಗೂ ಹೇಳಕ್ಕೆ ತುಂಬ ಖುಷಿ ನನಗೆ.
ಇಲ್ಲಿ ನನಗೆ ಆ್ಯಕ್ಷನ್ ಸಾಂಗ್ ಕಲಿತು ಪ್ರತಿಭಾ ಕಾರಂಜಿಯಲ್ಲಿ ಎಲ್ಲ ಪ್ರೈಸ್ ಎಲ್ಲ ಬಂದಿದೆ.
ಅಭಿನಯ ನಮ್ಮ ಜೀವನದಲ್ಲಿ ನಾವು ಜೀವನಕ್ಕೆ ಯಾಕೆ ಬೇಕು ಅಂತ ಹೇಳುವುದನ್ನು ನಾವಿಲ್ಲಿ ಕಲ್ತಿದ್ದೇವೆ.
ನಾನು ಇಷ್ಟೆಲ್ಲ ಬೇರೆ ಬೇರೆ ಸಾಧನೆಗಳು, ಪ್ರಶಸ್ತಿಗಳು, ಡಾಕ್ಟರೇಟ್ ಯಾವುದು ಸಿಕ್ಕಿದ್ರು ಕೂಡ ಅದಕ್ಕೆ ಮೂಲ ಕಾರಣ ಮಕ್ಕಳ ಜೊತೆ ಕೆಲಸ ಮಾಡಿರೋದ್ರಿಂದಾಗಿ.
ವರ್ಷದಲ್ಲಿ ನಾವು ಮಗುವಾಗೋಕೆ ಒಂದೇ ಒಂದ್ಸಲ ಚಾನ್ಸ್ ಸಿಗುತ್ತೆ, ಅದಕ್ಕೋಸ್ಕರ ನಾವು ಕಾಯ್ತಿರ್ತೀವಿ.
ಇಲ್ಲಿರೋ ಪ್ರತಿಯೊಂದು ಮಗು ಕೂಡ ಚಟುವಟಿಕೆಗಳಿಂದ ಹೊರತಾಗಿ ಉಳಿಯದೆ ಹಾಗೆ ನೋಡ್ಕೊಳ್ತಾರೆ.
ನಮಸ್ತೆ ವೀಕ್ಷಕರೇ, ಇದು ಬೇಸಿಗೆ ಕಾಲ, ಬೇಸಿಗೆ ಶಿಬಿರಗಳ ಕಾಲ. ವಿಶೇಷವಾಗಿ sullia ದ ಹಲವು ಕಡೆ ಬೇಸಿಗೆ ಶಿಬಿರಗಳು ನಡೀತಾ ಇದೆ. ಆದರೆ ಬೇಸಿಗೆ ಶಿಬಿರಗಳಿಗೆ ಒಂದು ಗುರುಸ್ಥಾನದಲ್ಲಿರುವಂತಹ ಒಂದು ಬೇಸಿಗೆ ಶಿಬಿರದಲ್ಲಿ ಇವತ್ತು ನಾವಿದ್ದೇವೆ. sullia ದ ರಂಗಮನೆ, ರಂಗಭೂಮಿಯ ದಶಾವತಾರಿ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿರುವಂಥ ರಂಗ ನಿರ್ದೇಶಕ ಜೀವನ್ರಾಮ್ sullia ಇವರು ಕಳೆದ 24 ವರ್ಷಗಳಿಂದ ಈ ಒಂದು ರಂಗಮನೆಯಲ್ಲಿ ರಂಗ ಶಿಬಿರವನ್ನು ನಡೆಸ್ತಾ ಇದ್ದಾರೆ. 34 ವರ್ಷ ಅಂದರೆ ಅದಕ್ಕಿಂತ 10 ವರ್ಷ ಮೊದಲೇ sullia ದಲ್ಲಿ ಅವರ ಮೂಲಕ ಈ ಒಂದು ಚಿಣ್ಣರ ಮೇಳ ಆರಂಭಗೊಂಡಿದೆ. ಹಾಗಾಗಿ ಈಗಾಗಲೇ ಹೇಳಿದ ಹಾಗೆ ಎಲ್ಲ ಬೇಸಿಗೆ ಶಿಬಿರಗಳಿಗೂ ಒಂದು ಗುರುಸ್ಥಾನದಲ್ಲಿ ಈ ಒಂದು ಶಿಬಿರ ಇದೆ. ವಿಶೇಷ ಅಂತಂದರೆ ಇದು ಅಭಿನಯ ಪ್ರಧಾನವಾಗಿರುವಂಥ ಒಂದು ಶಿಬಿರ. ಹಾಗಾಗಿ ರಾಜ್ಯದ ಬೇರೆ ಬೇರೆ ಕಡೆಗಳಿಂದ ಸಾಕಷ್ಟು ವಿದ್ಯಾರ್ಥಿಗಳು, ಚಿಣ್ಣರು ಇಲ್ಲಿಗೆ ಬರ್ತಾ ಇದ್ದಾರೆ. ಒಂದಷ್ಟು ದಿನಗಳ ಕಾಲ ಇಲ್ಲಿ ಕಲಿತು ಕಲೆತು ತಮ್ಮ ಅಭಿನಯವನ್ನು ಜಗತ್ತಿಗೆ ತೋರ್ಪಡಿಸ್ತಾ ಇದ್ದಾರೆ. ಹಾಗಾಗಿ ಈ ಒಂದು ರಂಗ ಶಿಬಿರದಲ್ಲಿ ಯಾವ ರೀತಿಯ ವಿಶೇಷತೆ ಇದೆ, ಮಕ್ಕಳ ಅನುಭವ ಯಾವ ರೀತಿ ಇದೆ, ಆ ಸಂಘಟಕರು ಏನು ಹೇಳ್ತಾರೆ, ಅದೇ ರೀತಿ ಸಂಪನ್ಮೂಲ ವ್ಯಕ್ತಿಗಳು ಏನು ಹೇಳ್ತಾರೆ, ಎಲ್ಲವನ್ನ ಕೇಳೋಣ ಬನ್ನಿ.
ಓ ಸ್ವಾಮಿಗೆ ಮುಗ್ಗ ಚೆಲ್ಲಾಡ ಬನ್ನಿರೋ, ಮುದ್ದು ಮಾದೇವನಂದ ಕಣ್ಣಾರೆ ಕಂಡು ನೀನು ಗುಡಿಯಲ್ಲಿ ಕುಣಿಯ ಬನ್ನಿರೋ, ಸ್ವಾಮಿಯ ಲೀಲೆ ಕೊಂಡಾಡ ಬನ್ನಿರೋ. 1 2 3 ತೈ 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 I ತೈ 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 ಓ ತೈ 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 I ತೈ ತೈ. ಅಯ್ಯೋ ಹೂವ ಚೆಲ್ಲಾಡ ಬನ್ನಿರೋ ಸ್ವಾಮಿಗೆ ಮೊಗ್ಗ ಚೆಲ್ಲಾಡ ಬನ್ನಿರೋ, ಹೂವ ಚೆಲ್ಲಾಡ ಬನ್ನಿರೋ ಸ್ವಾಮಿಗೆ ಮೊಗ್ಗ ಚೆಲ್ಲಾಡ ಬನ್ನಿರೋ. ಮುದ್ದು ಮಾದೇವನಂದ ಕಣ್ಣಾರೆ ಕಂಡು ನೀ ಗುರಿಯಲ್ಲಿ ಕುಣಿಯ ಬನ್ನಿರೋ, ಈ ಸ್ವಾಮಿಯ ಲೀಲೆ ಕೊಂಡಾಡ ಬನ್ನಿ. 1 2 3 4.
ಯೋ ನಖರೆ ಚೀರ ಚೀರ ಚ ಚ ಚ ಚ ಚೀರ ಚೀರ ಚ ಚ ಚ ಚ ಚೀರ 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 ಚ ಚ ಚ ಚ ಚೀರ. ಮಳೆ ಬೆರಗಾಯ್ತು ಇಲ್ಲೇ, ಬಿತ್ತು ಮಳೆ ಬಿತ್ತು ಮಳೆ ಬೆರಗಾಯ್ತು ಇಲ್ಲೇ. ಚೀರ ಚೀರ ಚ ಚ ಚ ಚ ಚೀರ. ತುಂಬಿ ತುಳುಕಿತು ಎಲ್ಲ ತೊರೆ, ಬೀಸಿ ಬೀಸಿ ಗಾಳಿ ಬರೆ, ತುಂಬಿ ತುಳುಕಿತು ಎಲ್ಲ ತೊರೆ. ಚೀರ ಚೀರ ಚ ಚ ಚ ಚ ಚೀರ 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 ಚ ಚ ಚ ಚ ಚೀರ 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 ಚ ಚ ಚ ಚ ಚೀರ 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 ಚ ಚ ಚ ಚ ಚೀರ.
ವೀಕ್ಷಕರೇ, ನೂರಾರು ವಿದ್ಯಾರ್ಥಿಗಳು ಅತ್ಯಂತ ಉತ್ಸಾಹದಲ್ಲಿ ಚಿಣ್ಣರ ಮೇಳದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಈಗಾಗಲೇ ಅವರ ಎಲ್ಲ ಅಭಿನಯಗಳನ್ನು, ಹಾಡು, ನೃತ್ಯಗಳನ್ನು ತಾವು ನೋಡಿದ್ದೀರಿ. ಒಂದಷ್ಟು ವಿದ್ಯಾರ್ಥಿಗಳು ನಮ್ಮೊಂದಿಗೆ ಮಾತನಾಡಲಿಕ್ಕಿದ್ದಾರೆ. ಅವರನ್ನು ಪರಿಚಯ ಮಾಡಿಕೊಳ್ಳೋಣ, ಅವರ ಅನಿಸಿಕೆಗಳನ್ನು ಕೂಡ ಕೇಳಿಕೊಳ್ಳೋಣ. ಹೆಸರು?
ವಿಹಾನ್.
ಎಲ್ಲಿಂದ ಬರ್ತಾ ಇದ್ದಿ?
ಬಳ್ಳಾರಿ. ಆದ್ವಿಕ್ ಅಂಚಿನಡ್ಕ. ಅನುಷಾ ಕಾಯರ್ತೋಡಿ. ತವೀಶ್ ಕಡಬ. ಆಶೀಶ್ ಎಲಿಮಲೆ. ದರ್ಶನ್ ಎಮ್ಮೆ ಕುರುಂಜಿಗುಡ್ಡೆ. ಕವಿನ್ಯಂ.
Manish DK. Vihaan Hassan. Ashwijatre Sullia.
Anaya Vinay Rao Bengaluru.
Ahalya Kavu.
Shriya Sullia.
Sumedha Kerala. Sanidhya Perlampadi. Lahari Udupi. Anika Bengaluru. Varuni Bengaluru.
Okay, ಬಹಳ ದೂರದವರನ್ನು ನಾನು ಆರಂಭದಲ್ಲಿ ಮಾತಾಡಿಸ್ತಾ ಇದ್ದೆ, ಬ್ಯಾಂಗ್ಳೂರಿಂದ ಬಂದವರು.
ನಾನು 4ನೇ ವರ್ಷ ಬರ್ತಾ ಇದ್ದೀನಿ ಈ ಅಭಿನಯ ಪ್ರಧಾನದ ಚಿಣ್ಣರ ಮೇಳಕ್ಕೆ. ನನಗೆ ಇಲ್ಲಿ ವಾಪಸ್ ವಾಪಸ್ ಬರಲೇಬೇಕು ಅಂದರೆ ಆಸಕ್ತಿ ಬೇಕು. ಅಂದರೆ ಇಲ್ಲಿಯ ಹಾಡು ನನ್ನ ಮನೆಗೆ ಹೋಗಿ ಎಲ್ಲರಿಗೂ ಹೇಳೋಕ್ಕೆ ತುಂಬ ಖುಷಿ ನನಗೆ. ಅವರಿಗೆ ಈ ಹಾಡು ಎಲ್ಲಿ ಕಲ್ತಿ, ಎಲ್ಲಿ ಕಲ್ತಿ, ನನಗೂ ಹೇಳು, ಮತ್ತು ನನ್ನನ್ನು ಕರ್ಕೊಂಡು ಹೋಗು ಅಂತ ನನ್ನ ಫ್ರೆಂಡ್ಸ್ ಎಲ್ಲ ಹೇಳ್ತಾರೆ.
ಬ್ಯಾಂಗ್ಳೂರಿನ ಫ್ರೆಂಡ್ಸ್ ಹೇಳ್ತಾರಾ? ಓಕೆ, ಕೇರಳದಿಂದ ಬಂದವರು ಯಾರು?
ನಾನು ಇಲ್ಲಿಗೆ ಸೆಕೆಂಡ್ ಇಯರ್ ಬರ್ತಾ ಇದ್ದೇನೆ. ಇಲ್ಲಿ ನಾನು ಇಲ್ಲಿ ಅಭಿನಯ ಪ್ರಧಾನ ಚಿಣ್ಣರ ಮೇಳಕ್ಕೆ ಬರುವಾಗ ನನಗೆ ಸ್ವಲ್ಪ ಹೆದರಿಕೆ ಆಯಿತು. ನಾನು ಗ್ರಹಿಸಿದೆ ನನಗೆ ಯಾರು ಫ್ರೆಂಡ್ಸ್ ಇರಲಿಕ್ಕಿಲ್ಲ ಅಂತ. ಆದರೆ ನನಗೆ ಕಸಿನ್ಸ್ ಎಲ್ಲ ಇದ್ದರು. ಅವರ ಕಾವಿಂದ ಬರುವಾಗ ನಮ್ಮೊಟ್ಟಿಗೆ ಬರುವವರು ತುಂಬ 9 ಜನ ಇದ್ದರು. ಅವರದ್ದೆಲ್ಲ ಫ್ರೆಂಡ್ಸ್ ಆಯಿತು. ಮತ್ತು ಇಲ್ಲಿರುವ ಹಾಡುಗಳೆಲ್ಲ ನನಗೆ ತುಂಬ ಇಷ್ಟ ಆಯಿತು.
ಈಗ ನೂರಾರು ಜನ ಫ್ರೆಂಡ್ಸ್ ಆದ್ರಲ್ಲ ಅಹಲ್ಯ?
ಇದು ನಂದು 6ನೇ ವರ್ಷ. ನಾನು ಇಲ್ಲಿ ಹೇಳಿಕೊಟ್ಟ ಆ್ಯಕ್ಷನ್ ಸಾಂಗ್ ಎಲ್ಲ ಕ್ಲಾಸಲ್ಲಿ ಮಾಡ್ತೇನೆ. ಅವರು ಪುನಃ ಪುನಃ ಮಾಡು, ಪುನಃ ಮಾಡು ಅಂತ ಹೇಳ್ತಿರ್ತಾರೆ. ಮತ್ತು ಇಲ್ಲಿ ನನಗೆ ಆ್ಯಕ್ಷನ್ ಸಾಂಗ್ ಕಲಿತು ಪ್ರತಿಭಾ ಕಾರಂಜಿಯಲ್ಲೆಲ್ಲ ಪ್ರೈಸ್ ಎಲ್ಲ ಬಂದಿದೆ.
ಓಕೆ, ಯಾವುದು ಎರಡು ಸಾಲು ಹೇಳ್ತೀಯಾ? ಸಂಗೀತ ಹೇಳ್ತೀಯಾ? ಯಾವುದಾದ್ರು ಸಾಂಗ್ ಎರಡು ಸಾಲು ಹೇಳು.
ಹೂವ ಚೆಲ್ಲಾಡ ಬನ್ನಿರೋ ಸ್ವಾಮಿಗೆ ಮೊಗ್ಗ ಚೆಲ್ಲಾಡ ಬನ್ನಿರೋ, ಮುದ್ದು ಮಾದೇವನಂದ ಕಣ್ಣಾರೆ ಕಂಡು ನೀವು ಗಿರಿಯಲ್ಲಿ ಕುಣಿಯ ಬನ್ನಿರೋ, ಸ್ವಾಮಿಯ ಲೀಲೆ ಕೊಂಡಾಡ ಬನ್ನಿರೋ.
ಹೇಳು ಹೇಳು. ಹಾಂ.
ತೈ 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 ತೈ.
ಓಕೆ, ಅನುಷಾ ಅಲ್ಲ, ಹೇಳು.
ನಾನು ಈ ಶಿಬಿರಕ್ಕೆ ಮೊದಲನೇ ಬಾರಿ ಬರ್ತಾ ಇರೋದು. ನನಗೆ ಇಲ್ಲಿನ ವಾತಾವರಣ ಮತ್ತು ನಾನು ಈ ಹಿಂದೆ ಹೋದ ಶಿಬಿರಕ್ಕಿಂತಲೂ ಇದು ತುಂಬ ಭಿನ್ನವಾಗಿದೆ. ಮತ್ತು ಅಭಿನಯ ನಮ್ಮ ಜೀವನದಲ್ಲಿ ನಾವು ಜೀವನಕ್ಕೆ ಯಾಕೆ ಬೇಕು ಅಂತ ಹೇಳೋದನ್ನು ನಾವಿಲ್ಲಿ ಕಲ್ತಿದ್ದೇವೆ. ಮತ್ತು ಇಲ್ಲಿನ ಊಟ ಎಲ್ಲವೂ, ಇಲ್ಲಿನ ಎಲ್ಲ ಚಟುವಟಿಕೆಗಳು ಕೂಡ ನನಗೆ ತುಂಬ ಇಷ್ಟ ಆಯಿತು.
ಖುಷಿಯಾಗಿದೆ ಅಲ್ವಾ ಆಶೀಶ್?
ನಾನೀಗ ಫಸ್ಟ್ ವರ್ಷ ಬರ್ತಿದ್ದೇನೆ. ನನಗೆ ಇಲ್ಲಿ ತುಂಬ ಖುಷಿ ಆಗ್ತುಂಟು. ಯಾಕೆಂತ ಹೇಳಿದರೆ ಇಲ್ಲಿಯ ವಾತಾವರಣ ಆಗಿರ್ಬೋದು, ಮತ್ತು ತುಂಬ ಫ್ರೆಂಡ್ಸ್ ಒಳ್ಳೆಯವರೇ ಸಿಗ್ತಿದ್ದಾರೆ. ಮತ್ತು ಇಲ್ಲಿ ಕ್ರಾಫ್ಟ್, ಸಾಂಗ್ಸ್ ಇಂಥದ್ದೆಲ್ಲ ಕಲಿಸ್ತಾರೆ. ಮೈನಾಗಿ ನಾಟಕ ಕಲಿಸ್ತಾರೆ. ಈ ನಾಟಕ ಶಿಬಿರಕ್ಕೆ ಫಸ್ಟ್ ನಾನು ಎಲ್ಲಿ ಹೋಗಿರಲಿಲ್ಲ, ಇದೇ ಫಸ್ಟ್ ಬರ್ತಿರೋದು. ಬೇರೆ ಕಡೆ ಹೋದ ಶಿಬಿರಗಳಿಗಿಂತ ಇಲ್ಲೇ ತುಂಬ ಚೆಂದ ಉಂಟು. ಈ ಥರದ ಶಿಬಿರಕ್ಕೆ ನಾನು ಹೋಗಲೇ ಇಲ್ಲ.
Okay okay. Ashish?
ನಾನು ಇದು ನನ್ನ ಎರಡನೇ ವರ್ಷ. ಮತ್ತು ನನಗೆ ಇಲ್ಲಿ ಬಂದು ನನಗಂದರೆ ನಮ್ಮ ಎಲ್ಲ ಅಣ್ಣಂದಿರ ಅಕ್ಕಂದಿರ ಪ್ರೀತಿ ನನಗೆ ತುಂಬ ಖುಷಿ ಆಗ್ತದೆ. ಮತ್ತು ಊಟ ಆಗಿರ್ಬೋದು, ಮತ್ತು ನಾವು ಇದು ಅಭಿನಯ ಬರೊಂದು ಕಲೆ ಅಲ್ಲ, ಅದು ನಮ್ಮ ಜೀವನದ ಒಂದು ಭಾಗ ಅಂತ ನನಗೆ ಕಲ್ತಿದ್ದೇನೆ. ಮತ್ತು ನನಗೆ ನಾನು ಬೇರೆ ಕಡೆ ಕ್ಯಾಂಪ್ ಕೂಡ ಹೋಗಿದ್ದೇನೆ. ಆದರೆ ಅಲ್ಲಿ ಬೇರೆ ಕ್ಯಾಂಪಿಗೆ ಕೂಡ ಮತ್ತು ನಮ್ಮ ರಂಗಮನೆ ಕೂಡ, ರಂಗಮನೆ ಇದು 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 ನಮ್ಮ, ಇದು ಸಹ ನಮ್ಮ ಮನೆ ಅಂತ ಆ ಒಂದು ಫೀಲ್ ಬರ್ತದೆ. ಅಂದರೆ ನಮ್ಮ ಸ್ವಂತ ಮನೆಯಾಗೆ ಎಲ್ಲರೂ ನಮ್ಮ ಪರಿವಾರದವರಿಗೆ ಸರ್ ಆಗಿರ್ಬೋದು, ಎಲ್ಲ ನಮ್ಮ ವಾಲಂಟಿಯರ್ಸ್ ಅಣ್ಣ ಅಕ್ಕ ಅಣ್ಣಂದಿರಾಗಿರ್ಬೋದು ಎಲ್ಲ ಕಲ್ತಿದ್ದೇನೆ. ಮತ್ತು sullia ದಲ್ಲಿ ಸುಮಾರು ಕ್ಯಾಂಪ್ಗಳುಂಟು. ಈಗ ಸ್ವಿಮ್ಮಿಂಗ್ ಕ್ಯಾಂಪ್ ಆಗಿರ್ಬೋದು, ಎಲ್ಲ ಕ್ಯಾಂಪ್ಸ್ ಇರ್ತದೆ. ಆದರೆ ಆ ಕ್ಯಾಂಪ್ ನಮ್ಮ ರಂಗಮನೆ ಚಿಣ್ಣರ ಮೇಳ ಒನ್ ಆಫ್ the best sullia ದಲ್ಲಿ, sullia ಅಲ್ಲ ಇಡೀ ಸ್ಟೇಟಲ್ಲಿ ಒಂದು ಒಳ್ಳೆ ಬೆಸ್ಟ್ ಕ್ಯಾಂಪ್ ಅಂತ ನಾನು ಹೇಳ್ತೇನೆ.
ಓಕೆ.
ನಾನು ಬೆಂಗಳೂರಿಂದ ಬಂದಿದ್ದೇನೆ. ನನಗೆ ಈ ಕ್ಯಾಂಪ್ ತುಂಬ ಇಷ್ಟ ಆಗ್ತದೆ. ನಾನು ಇಲ್ಲಿಗೆ ರಂಗಮನೆಗೆ ಬರೋದು ಎರಡನೇ ವರ್ಷ. ಇಲ್ಲಿ ಫಸ್ಟಿಗೆ ಬರುವಾಗ ನನಗೆ ತುಂಬ ಭಯ ಆಗ್ತಾ ಇತ್ತು. ಮತ್ತು ಒಮ್ಮೆ ಬಂದ ಮೇಲೆ ಭಯ ಎಲ್ಲ ಹೋಯಿತು.
ಓಕೆ, ಏನೆಲ್ಲ ಕಲ್ತಿ ಇಲ್ಲಿ?
ತುಂಬ ಸರು ತುಂಬ ಪದ್ಯಗಳೆಲ್ಲ ಹೇಳಿಕೊಟ್ಟಿದ್ರು. ಮತ್ತು ನಾನು ನನ್ನ ತಮ್ಮನಿಗೂ ಸಹ ಇದು ಚಂದ ಆಗ್ತದೆ ಬಾ ಅಂತ ಹೇಳಿ ಅವನು ಸಹ ಈ ವರ್ಷ ಬಂದಿದ್ದಾನೆ. ಅವನಿಗೆ ಸಹ ತುಂಬ ಖುಷಿ ಆಗ್ತಾ ಉಂಟು.
Okay, very good.
ನಾನು ಉಡುಪಿಯಿಂದ ಬಂದದ್ದು. ಇದು ನನ್ನ ಫಸ್ಟ್ ವರ್ಷ. ನನಗೆ ಫಸ್ಟಿಗೆ ಬರುವಾಗ ನನಗೆ ತುಂಬ ಹೆದರಿಕೆ ಆಗಿತ್ತು. ನನಗೆ ಯಾರು ಫ್ರೆಂಡ್ಸ್ ಸಿಗೋದಿಲ್ಲ, ನಾನು ಅಂದರೆ ನನಗೆ ಬೇರೆ ಬೇರೆ ಥಿಂಗ್ಸಲ್ಲಿ ಮಾಡಲಿಕ್ಕಾಗೋದಿಲ್ಲ ಅಂತ. ಆದರೆ ಇಲ್ಲಿ ಫಸ್ಟ್ ಡೇ ಆದ ಮೇಲೆ ನನಗೆ ಮನೆಗೆ ಹೋದ್ಮೇಲೆ ತುಂಬ ಖುಷಿ ಆಯಿತು. ಎಲ್ಲರ ಹತ್ರ ನಾನು ಎಲ್ಲ ನನ್ನ ಫೀಲಿಂಗ್ಸ್ ಎಲ್ಲ ಶೇರ್ ಮಾಡಿದೆ. ಇಲ್ಲಿ ಎಲ್ಲ ವಸ್ತು ಕೂಡ ನಮಗೆ ಒಳ್ಳೆಯದಾಗಿ ಕೊಡ್ತಾರೆ.
Okay
ಇಲ್ಲಿ ಎಲ್ಲರೂ ಒಳ್ಳೆ ಇದ್ದಾರೆ.
okay, ಹೇಳಮ್ಮ.
ನಾನು ಇಲ್ಲಿ 4ನೇ ವರ್ಷ ಬರೋದು. ನಾನು ನೆಕ್ಸ್ಟ್ ವರ್ಷ ಎಲ್ಲ ಇಲ್ಲೇ ಬರ್ತೇನೆ ಅಂತ ಹೇಳ್ತೇನೆ. ನಾನು ಫಸ್ಟ್ ಕ್ಯಾಂಪ್ ಬರೋದೇ ಇಲ್ಲಿ. ಇಲ್ಲಿ ಜೀವನ್ ರಾಮ್ ಸರ್ ತುಂಬ ಹಾಡು ಹೇಳ್ಕೊಡ್ತಾರೆ, ಕ್ರಾಫ್ಟ್ ಹೇಳಿಕೊಡ್ತಾರೆ. ಮತ್ತು ಜೀವನ್ ರಾಮ್ ಸರ್ ಸ್ವಲ್ಪ ಸ್ವಲ್ಪ ಕಾಮಿಡಿ ಎಲ್ಲ ಮಾಡಿಕೊಡ್ತಾರೆ.
ಹೌದಾ? ಓಕೆ. ವೀಕ್ಷಕರೇ, ಈ ಒಂದು ಸ್ಫೂರ್ತಿದಾಯಕವಾಗಿರುವಂಥ ಚಿಣ್ಣರ ಮೇಳದಲ್ಲಿ ಭಾಗವಹಿಸಿದ ಮಕ್ಕಳ ಮಕ್ಕಳು ಅವರ ಸ್ಫೂರ್ತಿಯನ್ನು ಪಡೆದು ಮಾತನಾಡಿದ ರೀತಿಯನ್ನು ತಾವು ಗಮನಿಸಿದ್ದೀರಿ. ಅನೇಕ ರೀತಿಯ ಕಲಿಕೆಯನ್ನು ವಿಶೇಷವಾಗಿ ನಮ್ಮ ಈ ಮನೆ ನಮ್ಮ ಮನೆ ಎನ್ನುವ ರೀತಿಯಲ್ಲಿ ಅವರು ಮಾತನಾಡಿದ್ದಾರೆ. ಇದರೆಲ್ಲ ರೂವಾರಿಗಳಾಗಿರುವಂಥ ಜೀವನ್ ರಾಮ್ sullia ಅವರು ನಮ್ಮೊಂದಿಗಿದ್ದಾರೆ. ಒಂದಷ್ಟು ಸಂಪನ್ಮೂಲ ವ್ಯಕ್ತಿಗಳು, ಸಂಘಟಕರು ಎಲ್ಲರೂ ಕೂಡ ಇದ್ದಾರೆ. ಎಲ್ಲರನ್ನ ಒಮ್ಮೆ ಪರಿಚಯ ಮಾಡಿ ಜೀವನ್.
ಈ ವರ್ಷ ಒಟ್ಟು ನಮ್ಮ ರಾಜ್ಯ ಮಟ್ಟದ ಚಿಣ್ಣರ ಮೇಳ ಆಗಿರೋದ್ರಿಂದಾಗಿ ಸುಮಾರು 19 ಜನ ಸಂಪನ್ಮೂಲ ವ್ಯಕ್ತಿಗಳು ಈ ಶಿಬಿರದಲ್ಲಿ ಭಾಗವಹಿಸ್ತಿದ್ದಾರೆ. ಅದರಲ್ಲಿ ಬಹಳ ಮುಖ್ಯವಾಗಿ ಒಂದು 10-12 ಜನ 8 ದಿನವೂ ಇಲ್ಲೇ ಇದ್ದುಕೊಂಡು ಮತ್ತು 2 ದಿನ ಮೊದಲೇ ಬಂದು ಒಂದು ರೀತಿ ಅವರಿಗೆ ಸಣ್ಣ ತರಬೇತಿಯ ಮೂಲಕವೇ ಇದ್ದುಕೊಂಡು ಸುಮಾರು 10 ದಿನಗಳ ಕಾಲ ರಂಗಮನೆಯಲ್ಲೇ ಇದ್ದುಕೊಂಡು ಮಕ್ಕಳ ಮನೋಧರ್ಮವನ್ನು ಅರ್ಥವಿಸಿಕೊಳ್ಳೋದು ಹೇಗೆ ಅನ್ನೋದನ್ನು ಮೊದಲೇ ಪ್ರಾಕ್ಟೀಸ್ ತಗೊಂಡು ಮಕ್ಕಳ ಜೊತೆ ಮಕ್ಕಳಾಗಿದ್ದಾರೆ. ಬಹಳ ಮುಖ್ಯವಾಗಿ ಇವತ್ತು ನಮ್ಮ ಜೊತೆ ಪ್ರಸನ್ನ ಐವರ್ನಾಡು ಮತ್ತು ಶ್ರೀಹರಿ ಪೈಂದೋಡಿ ಇಡೀ ತಂಡದ ನಮ್ಮ ಇಡೀ ಚಿಣ್ಣರ ಮೇಳದ ಸಂಚಾಲಕತ್ವವನ್ನು 2-3 ವರ್ಷಗಳಿಂದ ಮಾಡ್ತಾ ಇದ್ದಾರೆ. ಕಲಾ ಶಿಕ್ಷಕರು ಆಗಿದ್ದಾರೆ ಪ್ರಸನ್ನ ಐವರ್ನಾಡು. ಹಾಗೆ ಮತ್ತೆ ರೋಟರಿಯಲ್ಲಿ ಕಲಾ ಶಿಕ್ಷಕರಾಗಿರುವಂಥ ಶ್ರೀಹರಿ ಪೈಂದೋಡಿ ಕೂಡ ಈ ಸಂಪನ್ಮೂಲ ವ್ಯಕ್ತಿಯೂ ಆಗಿದ್ದಾರೆ, ಸಂಚಾಲಕರು ಆಗಿದ್ದಾರೆ. ಆ ಕಡೆ ನನ್ನ ಜೊತೆ ಕಾಣ್ತಿರೋ ಸಾಹೇಬರು ಬಂದವೇ ನಾಟಕದ ಮೂಲಕ ಬೆಳ್ಳಿತೆರೆಗೆ ನಮ್ಮ ಇದು ರಂಗಕ್ಕೆ ಬಂದಿರುವಂತಹ ಮಮತಾ ಕಲ್ಮಕಾರು, ನಂತರದಲ್ಲಿ ನೀನಾಸಂ ಪದವೀಧರಾಗಿ 2 ವರ್ಷ ನೀನಾಸಂ ತಿರುಗಾಟದಲ್ಲಿದ್ದವಳು, ಅವರು ಕೂಡ ಒಂದು ಸಂಪನ್ಮೂಲ ವ್ಯಕ್ತಿಯಾಗಿ ಇವತ್ತು ರಂಗಮನೆಯ ಸಂಪನ್ಮೂಲ ವ್ಯಕ್ತಿಯಾಗಿದ್ದಾರೆ ಮಮತಾ ಕಲ್ಮಕಾರು. ಅವರು ಮೈಸೂರು ರಂಗಾಯಣದ ಭಾರತೀಯ ರಂಗಶಿಕ್ಷಣ ಕೇಂದ್ರದಲ್ಲಿ ಪದವಿ ಪಡೆದಿರುವಂತಹ ಮತ್ತು ನನ್ನ ಚಾರುವಸಂತ ನಾಟಕದಲ್ಲಿ ಆಳ್ವಾಸ್ ರೆಪರ್ಟರಿಯಲ್ಲಿ ಕೆಲಸ ಮಾಡಿರುವಂತಹ, ಮೈಸೂರು ರಂಗಾಯಣದ ರೆಪರ್ಟರಿಯಲ್ಲಿ ಕೆಲಸ ಮಾಡಿರುವಂತಹ ರಾಜೇಂದ್ರ ಪ್ರಸಾದ್ ಮಂಡ್ಯ ಅವರಿದ್ದಾರೆ. ಅವ್ರ ಜೊತೆಗೆ ಆ ಕಡೆಗೆ ಪ್ರೀತಮ್ ಹಾಸನ ಅಂತ ಅವರು ಮೈಸೂರಿನ ಮಂಡ್ಯ ರಮೇಶ್ನ ತಂಡದ ನಟನ ಸಂಸ್ಥೆಯಲ್ಲಿ ಕಲಿತವರು. ಅವರು ನಮ್ಮ ಆಳ್ವಾಸ ರೆಪರ್ಟರಿಯಲ್ಲಿ ಕೆಲಸ ಮಾಡಿದವರು ಪ್ರೀತಮ್ ಹಾಸನ. ಆ ಕಡೆಯಿಂದ ಆಳ್ವಾಸ್ ರಂಗಾಧ್ಯಯನ ಕೇಂದ್ರದ ಇಬ್ಬರು ವಿದ್ಯಾರ್ಥಿಗಳಾಗಿರುವಂಥ ವಿಜಯ್ ಹಕ್ಕಿ ಬೆಳಗಾಂ ಹಾಗೂ ಕೃಪಾ ನಾಯಕ್ ತುಮಕೂರು. ಈ ಕಡೆಯಿಂದ ನನ್ನ ಮಗ ಮಾಸ್ಟರ್ ಮನುಜನೇಹಿಗ sullia ಆಳ್ವಾಸನ ವಿದ್ಯಾರ್ಥಿ. ಆ ಕಡೆಯಿಂದ ನೀನಾಸಂನಲ್ಲಿ ಕಲಿತಿದ್ದಾಗ 1991-92ನೇ ಇಸ್ವಿಯಲ್ಲಿ ನನ್ನ ಕ್ಲಾಸ್ಮೇಟ್ ಆಗಿ ನೀನಾಸಂನಲ್ಲಿದ್ದಂತಹ ಬಹಳ ಒಳ್ಳೆಯ ಇವತ್ತು ಕರ್ನಾಟಕದ ನಂಬರ್ 1 ಟೆಕ್ನಿಷಿಯನ್, ರಂಗ ತಂತ್ರಜ್ಞ ಅಂತ ಕರೆಸಿಕೊಂಡಿರುವಂಥ, ಮೂಲತಃ ಕೊಡಗು, ಈಗ ಮೈಸೂರಿನ ಮಧುಸೂದನ್ ಕೊಡಗು ಅವರು. ಆ ಕಡೆ ನಮ್ಮ ರಂಗಮನೆಯ ಅರೆಭಾಷೆ ನಾಟಕದ ಮೂಲಕವೇ ಬೆಳಕಿಗೆ ಬಂದಂಥ ಇವತ್ತು ಕರ್ನಾಟಕದ ಒಳ್ಳೆಯ ನಟನಾಗಿ ಮಿಂಚುತ್ತಿರುವಂಥ ಹಾರಂಬಿ ಯತಿನ್ ವೆಂಕಪ್ಪ ಅವರು. ಆ ಕಡೆ ಶಿಕ್ಷಣ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಿರುವಂಥ CRP ಆಗಿರುವಂಥ ಮಮತಾ ಕೆ ಅವರ ನಮ್ಮ ಸಂಪನ್ಮೂಲ ವ್ಯಕ್ತಿ. ಆಳ್ವಾಸ್ ರಂಗಾಧ್ಯಯನ ಕೇಂದ್ರದ ಇಬ್ಬರು, ನಿಶ್ಮಿತಾ ಬೆಂಗಳೂರು ಹಾಗೂ ರಾಮ ಜೂನಿಯರ್ ಖ್ಯಾತಿಯ ತೇಜಸ್ವಿನಿ ತರೀಕೆರೆ ಹಾಗೂ ಉಡುಪಿಯ ಭಾವನಾ ಕೆರೆಮಠ, ವಿದುಷಿ ಭಾವನಾ ಕೆರೆಮಠ ನೃತ್ಯ ಗುರುಗಳು ಮತ್ತು ರಂಗ ನಿರ್ದೇಶಕಿ.
ಓಕೆ ಜೀವನ್, ಬಹುಶಃ ನಿನ್ನೆ ಮೊನ್ನೆ ಆರಂಭಗೊಂಡಂತಿದೆ. 24 ವರ್ಷ, ಇನ್ನು ಒಂದು ವರ್ಷ ಹೋದರೆ ಕಾಲು ಶತಮಾನ, 25 ವರ್ಷ. ಅದರಲ್ಲೂ ನೀವು ಆರಂಭ ಮಾಡಿದ್ದು 34 ವರ್ಷ ಅಲ್ವಾ? ಬರುವ ವರ್ಷಕ್ಕೆ 35 ವರ್ಷ ಆಗ್ತದೆ. ಇನ್ನೂ ವಿಶೇಷ ಅಂತಂದರೆ ನಾವು ನಿನ್ನೆ ಮೊನ್ನೆ ಅಥವಾ ಕಳೆದ ಕೆಲವು ವರ್ಷಗಳಿಂದ ಇಲ್ಲಿ ಬಂದು ಇಂಥ ಸಂದರ್ಶನಗಳನ್ನು ಪಡ್ಕೊಂಡವರೆಲ್ಲ ಇವತ್ತು ಅಧಿಕಾರಿಗಳಾಗಿ ಮತ್ತೆ ಇಲ್ಲಿಗೆ ಬರ್ತಾ ಇದ್ದಾರೆ. ಆದರೆ ಆ ಒಡನಾಟವನ್ನು ಇವತ್ತಿಗೂ ಕೂಡ ಇಟ್ಟುಕೊಂಡಿದ್ದಾರೆ. ಏನು ಸಾಧಿಸಿದ್ರಿ ಈ ಬೇಸಿಗೆ ಶಿಬಿರಗಳಿಂದ?
ಬೇಸಿಗೆ ಶಿಬಿರದಿಂದ ದುಡ್ಡಂತೂ ಮಾಡಲಿಲ್ಲ, ಹಣ ಅಂತೂ ಮಾಡಲಿಲ್ಲ, ನಾನು ಬೆಳೀತಾ ಬಂದಿದ್ದೇನೆ. ನನಗೆ ಪ್ಲ್ಯಾಟ್ಫಾರ್ಮ್ ಇವತ್ತು ಮಕ್ಕಳ ನಾನಿಷ್ಟೆಲ್ಲ ಬೇರೆ ಬೇರೆ ಸಾಧನೆಗಳು, ಪ್ರಶಸ್ತಿಗಳು, ಡಾಕ್ಟ್ರೇಟ ಯಾವುದು ಸಿಕ್ಕಿದ್ರೂ ಕೂಡ ಅದಕ್ಕೆ ಮೂಲ ಕಾರಣ ಮಕ್ಕಳ ಜೊತೆ ಕೆಲಸ ಮಾಡಿರೋದ್ರಿಂದಾಗಿ. ಪ್ರತಿ ಸಲ ಮಕ್ಕಳ ಜೊತೆ ಕೆಲಸ ಮಾಡುವಾಗ ಶೂನ್ಯ ಆಗ್ತೇನೆ, ಝೀರೋ ಆಗ್ತೇನೆ. ಮಕ್ಕಳು ತುಂಬ ಕಲಿಸ್ತಾ ಹೋಗ್ತಾರೆ ಅಂತ. ಇದು ಒಂದು ವಾರದಲ್ಲಿ ನಾನು ಸಿಕ್ಕಾಪಟ್ಟೆ ಲಿಸ್ಟ್ ಕೊಡ್ಬೋದು, ಹಾಗೆ ಕಲಿಸ್ಬೋದು, ಅದು ಕಲಿಸ್ಬೋದು, ಇದು ಕಲಿಸ್ಬೋದು ಅಂತ. ಯಾವುದನ್ನೂ ಮಾಡಲಿಕ್ಕಾಗೋದಿಲ್ಲ. ಹೀಗೆ ಒಂದು ದಾರಿ ಇದೆ ಅಂತ ನಮಗೂ ತಿಳಿದದನ್ನು ಅವ್ರಿಗೆ ತಿಳಿಸ್ತಾ, ಅವ್ರಿಗೆ ಗೊತ್ತಿರೋದು ನಾವು ತಿಳಿಸ್ತಾ, ಒಂದು ಪರಸ್ಪರ ಹಂಚಿಕೆಯ ಮೂಲಕ, ಪರಸ್ಪರ ಕಲಿಕೆಯ ಮೂಲಕ ಸಾಧಿಸ್ತಾ ಬಂದದ್ದಿದು. 34 ವರ್ಷಗಳ ಕಾಲ ನನ್ನ ವೃತ್ತಿ ಬದುಕು ಆರಂಭ ಮಾಡಿದ್ದ sullia ದಿಂದಲೇ. ಆ ನಂತರದಲ್ಲಿ ಇವತ್ತಿನ ಥರ ಕೂಡ ಮತ್ತೆ ಮತ್ತೆ ಮಕ್ಕಳ ಕ್ಯಾಂಪ್ ಮಾಡುವಾಗ ಮತ್ತೆ ಶೂನ್ಯ ಆಗ್ತೇನೆ. ಮತ್ತು ಮಕ್ಕಳ ಜೊತೆ ಮಗುವಾಗುವಂಥ ಭಾಗ್ಯ ಇದೆಯಲ್ಲ, ಅದು ಎಲ್ರಿಗೂ ಸಿಗೋದೇ ಇಲ್ಲ. ಆ ವಿಷಯ ನಾನು ತುಂಬ ಪುಣ್ಯವಂತ. ಹಾಗಾಗಿ ಪ್ರತಿ ಸಲ ಇವತ್ತು ಈ ವರ್ಷ 140 ಮಕ್ಕಳು ರಾಜ್ಯದ ಬೇರೆ ಬೇರೆ ಕಡೆಯಿಂದ ಬಂದಿದ್ದಾರೆ. ಬೆಂಗಳೂರಿಂದ ಬಂದವರು ಸುಮಾರು 15 ಜನ, ಉಡುಪಿಯಿಂದ ಬಂದವರು, ಕಡಬದಿಂದ ಪಾಪ ಬೆಳಗ್ಗೆ 6 ಗಂಟೆಗೆ ಹೊರಟು ಇಲ್ಲಿಗೆ ಬಂದು ಪುನಃ ರಾತ್ರಿ 7 ಗಂಟೆಗೆ ತಲುಪುವಂಥ, ಡೈಲಿ ಬಂದು ಹೋಗುವಂಥವ್ರು ಇದ್ದಾರೆ, ಮಡಿಕೇರಿಯಿಂದ, ಪುತ್ತೂರಿಂದ. ನಿಜವಾಗ್ಲೂ ಕೂಡ ಖುಷಿ ಆಗ್ತದೆ. ಈ ರಂಗಮನೆ ಸುಮ್ಮನೆ ಕಟ್ಟಿದ್ದಲ್ಲ ಅಂತ. ಇಲ್ಲಿ ಮಕ್ಕಳು ಓಡಾಡ್ತಾ ಓಡಾಡ್ತಾ ಅದಕ್ಕೆ ಮತ್ತಷ್ಟು ಶಕ್ತಿ ಬರ್ತದೆ. ನನ್ನ ಜೊತೆ ಒಂದಷ್ಟು ದೊಡ್ಡ ಬಳಗವನ್ನೇ ಕಟ್ಕೊಂಡಿದ್ದೇನೆ. ನಾನು ಮಾತ್ರ ಬೆಳೆಯೋದಲ್ಲ, ನನ್ನ ಜೊತೆ ಇದ್ದವರೆಲ್ಲ ಬೆಳಿಬೇಕು ಅಂತ. ಆ ಕಾರಣಕ್ಕೆ ತುಂಬ ಖುಷಿ ಆಗ್ತದೆ.
ಓಕೆ, ಈ ಖುಷಿಯ ಜೊತೆಗೆ ಇಲ್ಲಿ ಸಂಪನ್ಮೂಲ ವ್ಯಕ್ತಿಗಳು ಅವರೆಲ್ಲರೂ ಕೂಡ ತಮ್ಮ ವೀಕ್ಷಕರ ಜೊತೆ ಈ ಶಿಬಿರದ ಬಗ್ಗೆ ಒಂದು ನಿಮಿಷ ಎರಡು ಮಾತುಗಳಲ್ಲಿ ಅನಿಸಿಕೆಯನ್ನು ವ್ಯಕ್ತಪಡಿಸ್ತಾರೆ.
ಪ್ರಸನ್ನ ಇವರ್ನಾಡ್. ನಾನು 25 ವರ್ಷಗಳಿಂದಲೂ ಚಿಣ್ಣರ ಮೇಳದಲ್ಲಿ ಭಾಗವಹಿಸಿದ್ದೇನೆ. ಈಗ ಒಂದು 4 ವರ್ಷಗಳಿಂದ ಇಲ್ಲಿ ಒಂದು ಸಂಚಾಲಕರು ಅಂತ ನನಗೆ ಒಂದು ಅವಕಾಶ ಕೊಟ್ಟಿದ್ದಾನೆ. ನಾನು 500 ಶಿಬಿರಕ್ಕಿಂತ ಹೆಚ್ಚು ಸಂಪನ್ಮೂಲ ವ್ಯಕ್ತಿಯಾಗಿ ಹೋಗಿದ್ದೇನೆ. ಆದರೆ ರಂಗಮನೆಯ ಶಿಬಿರಕ್ಕೆ ಯಾವುದು ಇಲ್ಲ ಅಂತ ಅನಿಸ್ತದೆ. ಇಲ್ಲಿಯ ಶಿಸ್ತು, ಇಲ್ಲಿಯ ಮಕ್ಕಳ ಪಾಲ್ಗೊಳ್ಳುವಿಕೆ ಇತ್ಯಾದಿಗಳು ನನಗೆ ತುಂಬ ಖುಷಿ ಕೊಟ್ಟಿದೆ. ಈ 500 ಶಿಬಿರಗಳಲ್ಲಿ ಕೂಡ ನಾನು ಈ ರೀತಿ ಕಾಣಲಿಲ್ಲ. ಇದಕ್ಕೆ ಕಾರಣ ಜೀವನ್ ರಾಮ್ ಸರ್ ಅಂತ ಅನ್ನಿಸ್ತದೆ. ಸಂಜೆ ಯಾವಾಗಲೂ ನಮ್ಮದೊಂದು ಮೀಟಿಂಗ್ ಇರ್ತದೆ, ಮತ್ತೆ ನಮಗೇನು ಮಾಡಬೇಕು ಅಂತ ಗೈಡ್ ಮಾಡ್ತಾರೆ. ಹಾಗೆ ಇದು ಕಲೀಲಿಕ್ಕೂ ಇದೆ. ಸಂಪನ್ಮೂಲ ವ್ಯಕ್ತಿಯಾಗಿಯೂ ನಾವು ಇಲ್ಲಿ ಜೊತೆಯಲ್ಲಿದ್ದೇವೆ.
ಶ್ರೀಹರಿ ಪೈಂದೋಡಿ, ನಾನು ಕೂಡ ಇಲ್ಲಿ ಸಂಚಾಲಕನಾಗಿ ಕೆಲಸ ಮಾಡ್ತಿದ್ದೇನೆ. ಸೊ ಮಕ್ಕಳಲ್ಲಿ ಯಾವಾಗಲೂ ನಾವು ಶಿಬಿರದಲ್ಲಿ ಪ್ರತಿ ಬೇಸಿಗೆ ಶಿಬಿರ ಬೇರೆ ಬೇರೆ ಕಡೆ ಹೋಗ್ತಾ ಇರ್ತೇವೆ. ಮುಖ್ಯವಾಗಿ ಇಲ್ಲಿ ಏನು ಅಂತಂದರೆ ಮಕ್ಕಳ ಮನಸ್ಸಿನಲ್ಲಿ ಒಂಥರ ಭಯ ಇರ್ತದೆ. ಆ ಭಯವನ್ನು ಹೋಗಲಾಡಿಸುವುದೇ ತಮ್ಮ ಮುಖ್ಯವಾದಂಥ ಉದ್ದೇಶ ಇಲ್ಲಿ ಇದೆ. ಬಹುಶಃ ಬೇರೆ ಯಾವ ಶಿಬಿರದಲ್ಲಿ ಇದನ್ನು ಕಾಣದಿದ್ದರೂ ಕೂಡ ರಂಗಮನೆಯ ಶಿಬಿರಗಳಲ್ಲಿ ಇದನ್ನು ನಾವು ಕಾಣ್ತೇವೆ. ಮಕ್ಕಳು ವೇದಿಕೆಯಲ್ಲಿ ಬಂದು ಮಾತಾಡಬೇಕು, ಆ್ಯಕ್ಟಿಂಗ್ ಮಾಡಬೇಕು, ಡ್ಯಾನ್ಸ್ ಮಾಡಬೇಕು. ಹಾಗೆ 12ಕ್ಕೆ ಬಂದಂತಹ ಮಕ್ಕಳು ಇವತ್ತು ಡ್ಯಾನ್ಸ್ನಲ್ಲಿ ವೇದಿಕೆಯಲ್ಲಿ ಬಂದು ಕುಣಿದಾಡ್ತಾರೆ, ಮಾತಾಡ್ತಾರೆ. ಆ ಅಂಜು ಸುಮಾರು ಹೋಗಿದೆ. ಇದೇ ನಮಗೊಂದು ದೊಡ್ಡ ಸಂತೋಷ.
ನಾನು ಮಮತಾ ಕಲ್ಮಕ್ಕರ್ ಅಂತ. ನನಗೆ ರಂಗಮನೆಗೆ ಬಂದ ಮೇಲೆ ಇದು 3ನೇ ವರ್ಷದ ಚಿಣ್ಣರ ಮೇಳ. ಆದರೆ 3 ವರ್ಷದಲ್ಲಿ ಪ್ರತಿ ವರ್ಷವೂ ಬೇರೆ ಬೇರೆ ರೀತಿದು ಕಲ್ತಿದ್ದೇನೆ ನಾನು. ನಾನು ಸಂಪನ್ಮೂಲ ವ್ಯಕ್ತಿಯಾಗಿ ಅಂತ ಬರಲಿಲ್ಲ, ನಾನು ಮಕ್ಕಳ ಜೊತೆ ನಾನು ಸಹ ಕಲಿಬೇಕು ಅಂತ, ನಾನು ಇಂಡಿವಿಜುವಲ್ ಆಗಿ ನಾನು ಹೇಗೆ ಕೆಲಸ ಮಾಡ್ಬೋದು, ಅದು ಮಕ್ಕಳ ಜೊತೆಗೆ ಎಷ್ಟು ಮಾಡ್ತೀನಿ ಅದ್ರ ಮೇಲೆ ನಂಗೆ ಗೊತ್ತಾಗುತ್ತೆ ನನ್ನ ತಾಕತ್ತು ಏನು ಅಂತ. ಅದು 2 ವರ್ಷದಲ್ಲಿ ನನಗೆ ತುಂಬ ತುಂಬ ಕಲ್ತಿದ್ದೇನೆ. 3 ವರ್ಷದಲ್ಲಿ ಏನಿಲ್ಲ, ಸರ್ ಹೇಳ್ದಾಗೆ ಮಕ್ಕಳ ಜೊತೆ ಮಕ್ಕಳಾಗೋದಷ್ಟೆ.
ನನ್ನ ಹೆಸರು ರಾಜೇಂದ್ರ ಪ್ರಸಾದ್ ಅಂತ, ನಾನು ಮಂಡ್ಯದಿಂದ ಬಂದಿದ್ದೀನಿ. ನಾನು ಚಿಣ್ಣರ ಮೇಳದಲ್ಲಿ ಇದು ನನ್ನ ಪರ್ಸ್ನಲ್ ಚಿಣ್ಣರ ಮೇಳ ಅಂದರೆ ಇದು ಎರಡನೇದು. ಮೊದಲು ಮೈಸೂರು ರಂಗಾಯಣದಲ್ಲಿ ಒಂದು ಚಿಣ್ಣರ ಮೇಳ ಮಾಡಿದ್ದೆ, ಅದರಲ್ಲೂ ಒಂದು ನಿರ್ದೇಶಕನಾಗಿ ಕೆಲಸ ಮಾಡಿದ್ದೆ. ಇಲ್ಲಿ ನನ್ನ ಗುರುಗಳಾದ ಜೀವನ್ ರಾಮ್ ಸುಳ್ಳೆ ಸರ್ ಅವರು ನನಗೊಂದು ಅವಕಾಶ ಕೊಟ್ಟರು. ಈ ಪುಟಾಣಿಗಳ ಮಕ್ಕಳ ಜೊತೆ ಆಡಿ ಕುಣಿಯೋಕೆ, ಅಂದರೆ ವರ್ಷದಲ್ಲಿ ನಾವು ಮಗುವಾಗೋಕೆ ಒಂದೇ ಒಂದು ಸಲ ಚಾನ್ಸ್ ಸಿಗುತ್ತೆ, ಅದಕ್ಕೋಸ್ಕರ ನಾವು ಕಾಯ್ತಿರ್ತೀವಿ. ತುಂಬ ಖುಷಿಯಾಗುತ್ತೆ ಇವ್ರ ಜೊತೆ ಕೆಲಸ ಮಾಡೋದು.
ಪ್ರೀತಮ್ ಹಾಸನ. ಆ ರಂಗಭೂಮಿಯ ಮಹತ್ವ ಹಾಗೂ ಸರ್ರ ಶಿಕ್ಷಣ ಯಾವ ರೀತಿ ಇರುತ್ತೆ ಅಂದರೆ, ಕನಸುಗಳನ್ನು ಹೊತ್ತಿಕೊಂಡು ಬಂದೆನು ನಾ ಇಲ್ಲಿಗೆ, ಕನಸೆ ನಾಚಿತು ಎಂಥ ಪುಣ್ಯ ಸ್ಥಳಕ್ಕೆ ಬಂದೆ ನೀ ಇಲ್ಲಿಗೆ. ಜಗತ್ತಿನಲ್ಲಿ ಕಲಿದೇ ಇರುವ ಪಾಠವನ್ನು ಕಲಿತುಕೊಂಡು ಜಗತ್ತನ್ನೇ ಬದಲಾಯಿಸಬಲ್ಲ ಶಕ್ತಿಯನ್ನು ತುಂಬಿಸಿಕೊಂಡು ಎಲ್ಲೋ ಬಿದ್ದಿದ್ದ ಕಲ್ಲನ್ನು ಶಿಲೆಯನ್ನಾಗಿ ಮಾಡುವ ಸ್ಥಳ ಕಲಾವಿದನಿಗೆ ಧರ್ಮಸ್ಥಳ. ಇದು ನನ್ನ ಅನುಭವ. ರಂಗಮನೆಗೆ ಬಂದು ಅದು ಜೀವನ್ ಸರಿಂದ ಸಾಧ್ಯ ಆಯಿತು.
ವಿಜಯ್ ಹಕ್ಕಿ, ಬೆಳಗಾವಿ. ನನಗೆ ಚಿಣ್ಣರ ಮೇಳ ಅನ್ನೋದು ಫಸ್ಟ್ ಟೈಮ್ ಬಂದಿದ್ದು. ನಾನು ಫಸ್ಟ್ ಟೈಮ್ ಇಲ್ಲಿಗೆ ರಂಗಮನೆಗೆ, ಅದು ಜೀವನ್ ಸರಿಂದ ಬಂದಿದ್ದು. ಅವರೇ ಕಾರಣ ನಾನು ಇಲ್ಲಿಗೆ ಬರೋಕ್ಕೆ. ಬಂದು ಈ ಮಕ್ಕಳ ಜೊತೆ ನಾನು ಇಷ್ಟೊಂದು ಖುಷಿಯಾಗಿದ್ದೀನಿ. ಮಕ್ಕಳ ಜೊತೆ ಮಕ್ಕಳಾಗಿ ನಾವು ಅವ್ರ ಜೊತೆ ಹೆಂಗಿರ್ತೀವೋ ಅದೇ ಥರ ಇದ್ದೀವಿ ನಾವು. ನನಗೆ ರಂಗಭೂಮಿ ಅಂತ ಗೊತ್ತಾಗಿದ್ದೇ ಜೀವನ್ ಸರಿಂದ. ನನಗೆ ಇದುವರೆಗೂ ಯಾವುದೇ ರಂಗಭೂಮಿ ಈ ಥರದ ನಾಟಕಗಳು ಎಲ್ಲೂ ಗೊತ್ತಿರಲಿಲ್ಲ. ಅದು ಜೀವನ್ ಸರಿಂದನೇ ಗೊತ್ತಾಗಿದ್ದು. Sir, thank you sir.
ನನ್ನ ಹೆಸರು ಕೃಪಾನಾಯಕ್ ಅಂತ, ತುಮಕೂರಿಂದ ಬಂದಿದ್ದೀನಿ. ನಾನು ಸಹ ಜೀವನ್ ಸರ್ ಶಿಷ್ಯ. ನಾನು 2 ವರ್ಷ ಜೀವನ್ ಸರ್ ಅವರ ಶಿಷ್ಯನಾಗಿ ಕೆಲಸ ಮಾಡಿ ಇವಾಗ ಈ ಚಿಣ್ಣರ ಮೇಳದಲ್ಲಿ ಒಂದು ಆಪರ್ಚುನಿಟಿ ಕೊಟ್ಟಿದ್ದಾರೆ ನಾಟಕ ಮಾಡ್ಸೋಕ್ಕೆ. ನಾನು ಮತ್ತು ನಮ್ಮ ಟೀಮ್ ಚೆನ್ನಾಗಿ ವರ್ಕ್ ಮಾಡ್ತೀವಿ.
ನಮಸ್ಕಾರ, ನಾನು ಇದೇ ರಂಗಮನೆಯ ಮನುಜನೇಹಿಗ. ನಾನು ಹುಟ್ಟಿದಾಗದಿಂದಲೂ ಆಳ್ವಾಸ್ ಚಿಣ್ಣರ ಮೇಳದಲ್ಲಿ ಭಾಗವಹಿಸ್ತಿದ್ದೇನೆ. ಈಗ ಇತ್ತೀಚೆಗೆ ಅಪ್ಪ ಒಂದು ವಾಲಂಟಿಯರ್ ಆಗಿ ಕೊಟ್ಟಿರ್ಬೋದು, ಆದರೆ ನಾನು ಈಗಲೂ ಕೂಡ ಒಂದು ಶಿಬಿರಾರ್ಥಿಯಾಗಿಯೇ, ಅಂದರೆ ಪ್ರತಿ ವರ್ಷವೂ ಕೂಡ ಬೇರೆ ಬೇರೆ ಚಟುವಟಿಕೆಗಳು ಇಲ್ಲಿ ಆಗ್ತಾ ಇವೆ. ಅದಕ್ಕೆ ನಾನು ಕೂಡ ಒಂದು ಶಿಬಿರಾರ್ಥಿ. ಅದಲ್ಲದೆ ಒಂದು ನಾಟಕ ನಿರ್ದೇಶನ ಮಾಡೋದ್ರ ಜೊತೆ ಅಪ್ಪಂದು ಒಂದು ಚೂರು ಮಾರ್ಗದರ್ಶನ ತಗೊಂಡು ಒಂದು ನಾಟಕ ನಿರ್ದೇಶನ ಮಾಡುವಂಥ ಅವಕಾಶ ನನಗೆ ಸಿಕ್ಕಿದೆ. ಎಲ್ಲರೂ ಒಂಥರ ಫ್ಯಾಮಿಲಿ ಥರ ಆಗಿ ಒಂದು ಒಳ್ಳೆ ಖುಷಿಯಾಗಿದೆ ನನಗೆ. Thank you.
ನಮಸ್ಕಾರ. ನನ್ನ ಆತ್ಮೀಯ ಗೆಳೆಯ ಹಾಗೂ ನೀನಾಸಂನ ಸಹಪಾಠಿ ಜೀವನ್ ಸರ್ ಅವ್ರ ಜೊತೆಗೆ ನಾನು ಹಲವಾರು ನಾಟಕ ಕಾರ್ಯಕ್ರಮಗಳಲ್ಲಿ ಅವರೊಡನೆ ಸಹಕರಿಸಿದೆ. ಆದರೆ ರಂಗಮನೆಗೆ ಬಂದದ್ದು ಇದೇ ಪ್ರಥಮ. ಮೊದಲೇ ಬರಬೇಕಿತ್ತು, ಆದರೆ ಹೀಗೆ ನಮಗೆ ಬೇರೆ ಬೇರೆ ಕೆಲಸಗಳಲ್ಲಿ ತೊಡ್ಕೊಂಡಾಗ ಕೆಲವೊಂದು ಸರಿ ಬರಲಿಕ್ಕಾಗಲಿಲ್ಲ. ಈ ವರ್ಷ ಬಂದಾಗ ನನಗೆ ಇಲ್ಲಿ ಬಂದಾಗಲೇ ಇದೊಂದು ದೊಡ್ಡ ವಿಸ್ಮಯ ಜಗತ್ತಾಗಿ ನನಗೆ ಕಾಣಿಸಿತು. ಇಲ್ಲಿರುವ ಕಲಾಕೃತಿಗಳು, ಇಲ್ಲಿರುವಂಥ ಪರಿಸರ, ಈ ಹಸಿರು ನಿಸರ್ಗ, ಇಲ್ಲಿ ನೋಡ್ತಾ ಬಂದರೆ ಕೆಲವು ಕಲಾಕೃತಿಗಳೆಲ್ಲ ನೋಡ್ತಾ ಇದ್ದರೆ ಅಷ್ಟು ಪರಿಪೂರ್ಣವಾದ ನುರಿತ ಕೈಗಳು ತಯಾರಿಸಿದಂಥದ್ದು. ಮಕ್ಕಳಿಗಂತೂ ಅವ್ರಿಗೆ ಮ್ಯೂಸಿಯಂ ನೋಡಲಿಕ್ಕೆ ಎಲ್ಲೂ ಹೋಗಬೇಕಾಗಿಲ್ಲ, ಇಲ್ಲೇ ಬರ್ಬೋದು. ಇದೊಂದು ಮ್ಯೂಸಿಯಮೂ ಹೌದು, ರಂಗಶಾಲೆಯೂ ಹೌದು. ಜೊತೆಗೆ ಎಷ್ಟು ಅಚ್ಚುಕಟ್ಟಾಗಿ ಅವರು ಶಿಬಿರವನ್ನು ಆಯೋಜಿಸಿದ್ದಾರೆ ಅಂದರೆ ಇಲ್ಲಿರೋ ಪ್ರತಿಯೊಂದು ಮಗು ಕೂಡ ಚಟುವಟಿಕೆಗಳಿಂದ ಹೊರತಾಗಿ ಉಳಿಯದೆ ಹಾಗೆ ನೋಡ್ಕೊಳ್ತಾರೆ. ಮಕ್ಕಳೊಡನೆ ಮಕ್ಕಳಾಗಿದ್ದು ಅವರು ಆ ಕಾರಣಕ್ಕೋಸ್ಕರ ಕಾಣ್ತದೆ ಇಷ್ಟೊಂದು ಜನಪ್ರಿಯತೆಯನ್ನು ಗಳಿಸ್ಕೊಂಡಿದೆ. ನನಗಂತೂ ಭಾಳ ಹೆಮ್ಮೆ ಅನ್ನಿಸ್ತಾ ಇದೆ. ಇನ್ನೊಮ್ಮೆ ಕರೆದರೂ ಕೂಡ ಬರಲಿಕ್ಕೆ ಸಿದ್ಧನಿದ್ದೇನೆ.
ಎಲ್ಲರಿಗೂ ನಮಸ್ಕಾರ. ನಾನು ತೇಜಸ್ವಿನಿ. ಫಸ್ಟ್ ಸ್ಟಾರ್ಟಿಂಗ್ ನಾನು ಅಂದರೆ ನನ್ನ ಚೈಲ್ಡ್ಹುಡ್ ಅಂತಂದರೆ ನಾನು ಡ್ರಾಮಾ ಜೂನಿಯರ್ಸಲ್ಲಿ ಇದ್ದಿದ್ದೆ, ರಿಯಾಲಿಟಿ ಶೋ ಅಲ್ಲಿ. ಅದಾಗಿ 8 ವರ್ಷಗಳ ಕಾಲ ಆದಮೇಲೆ ಸರ್ ಸ್ಟೂಡೆಂಟಾಗಿ PUCಯಲ್ಲಿ ಆಡಿಷನ್ ಆಗಿ ಅಡಾಪ್ಷನ್ ಆಗಿ ನಂದೀಗ ಸರ್ ಜೊತೆ ನಾನು ಸ್ಟೂಡೆಂಟಾಗಿ ವರ್ಕ್ ಮಾಡ್ತಿದ್ದೀನಿ. ಇದು ನನ್ನ ಫಸ್ಟ್ ಮಕ್ಕಳ ಶಿಬಿರ. ನಾನು ಇಷ್ಟು ವರ್ಷದಲ್ಲೂ ಯಾವುದೇ ಥರದ ಶಿಬಿರಗಳಿಗೆ ಹೋಗಿರಲಿಲ್ಲ. ಆದರೆ ಫಸ್ಟ್ ಟೈಮ್ ಬಂದಾಗ್ಲೂ ಮಕ್ಕಳ ಜೊತೆ ವರ್ಕ್ ಮಾಡೋದು ತುಂಬ ಖುಷಿಯಾಗುತ್ತೆ. ಸಣ್ಣ ಮಕ್ಕಳಿಗೆ ದೊಡ್ಡೋರ ಥರ ಆ್ಯಕ್ಟಿಂಗ್ ಮಾಡೋದು ಅಥವಾ ಅವರ ಮಟ್ಟಕ್ಕೆ ನಾವು ಇಳಿದು ಅವ್ರಿಗೆ ಹೇಳ್ಕೊಡೋದೆಲ್ಲ ಖುಷಿ ಕೊಡುತ್ತೆ. ಮತ್ತು ಸರ್ ಈ ಥರ ಒಂದು ಚಾನ್ಸ್ ಕೊಟ್ಟಿದ್ದಕ್ಕೆ ಅವ್ರಿಗೊಂದು thanks ಹೇಳ್ತೀನಿ.
ನಮಸ್ತೆ, ನಾನು ಭಾವನಾ ವಿಷ್ಣುಮೂರ್ತಿ ಕೆರೆಮಠ. ಉಡುಪಿಯಲ್ಲಿ ಮಣಿಪಾಲಲ್ಲಿ ನಾವು ಸಣ್ಣದಿರುವಾಗ ಇಂಥ ತುಂಬ ಶಿಬಿರಗಳಾಗ್ತಿತ್ತು. ಅಲ್ಲಿ ಕೂಡ ಸರ್ ಬಂದು ನನ್ನ ಗುರುಗಳು ಅನ್ನೋದಕ್ಕಿಂತ ನನ್ನ ಗುರುಗಳಿಗೆ ಗುರುಗಳಾಗಿದ್ದವರು ಜೀವನ್ ಸರ್. ಸೊ ಅಂಥ ಕ್ಯಾಂಪಲ್ಲೆಲ್ಲ ನಾನು ಪಾರ್ಟಿಸಿಪೇಟ್ ಮಾಡ್ತಿದ್ದೆ. ಇವತ್ತು ಅಂತಹ ಕ್ಯಾಂಪ್ಗಳಿಗೆ ಸರ್ ನನಗೂ ಒಂದು ಅವಕಾಶ ಕೊಟ್ಟು ಇಲ್ಲಿ ಮಕ್ಕಳಿಗೆ ಒಂದು ಪುಟ್ಟ ನಾಟಕ ನಿರ್ದೇಶನ ಮಾಡಲಿಕ್ಕೆ ಹೇಳಿದರೆ ಅದ್ರ ಬಗ್ಗೆ ತುಂಬ ಹೆಮ್ಮೆ ಇದೆ. ಯಾಕಂತಂದರೆ ಸುಮಾರು ವರ್ಷಗಳ ಕಾಲ ಇಂಥದ್ದೇ ಕ್ಯಾಂಪಿಗೆ ಹೋಗಿ ಅಲ್ಲಿ ನಾಟಕವನ್ನು ಪ್ರೀತಿಸಲಿಕ್ಕೆ ಆರಂಭಿಸಿ ಇವತ್ತು ನಾಟಕವನ್ನು ನೃತ್ಯವನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೇನೆ. ಸೊ ಅದು ಖುಷಿ ಇದೆ. ಹಾಗೆ ಇಂಥೆಲ್ಲ ಅವಕಾಶ ಸಿಗುವಾಗ ಇನ್ನಷ್ಟು ಇದರಲ್ಲೇ ಮುಂದುವರಿಬೇಕು, ಮಕ್ಕಳೊಂದಿಗೆ ಇನ್ನಷ್ಟು ಹೆಚ್ಚು ಕೆಲಸ ಮಾಡಬೇಕು ಅಂತ ಆಸೆ ಆಗ್ತದೆ. ಈ ಮಕ್ಕಳನ್ನೆಲ್ಲ ಬಹುಶಃ ಈ ಕ್ಯಾಂಪ್ ಮುಗಿದ ಮೇಲೆ ದಿನ ನೆನಪಿಸಿಕೊಂಡು ಮಿಸ್ ಮಾಡ್ಕೊಳ್ತೇನೆ ಅನ್ನಿಸ್ತದೆ.
ನಮಸ್ತೆ ಎಲ್ಲರಿಗೂ. sullia ದಲ್ಲಿ ಶಿಕ್ಷಣ ಕ್ರಾಂತಿಯನ್ನು ಮಾಡಿದಂತಹ ಕುರುಂಜಿಯವರಿರ್ಬೋದು, ಆದರೆ ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ಸಾಧನೆಯನ್ನು ಮಾಡಿದ್ದು ಒಬ್ಬ ರಂಗಯೋಗಿ ಅಂತಲೇ ಹೇಳ್ಬೋದು ನಮ್ಮ ರಂಗಮನೆ. ಆದ ಕಾರಣ ಈ ರಂಗಮನೆ ಒಂದು ಪುಣ್ಯಭೂಮಿ ಅಂತಲೇ ಹೇಳ್ಬೋದು. ನಾನು ಸುಮಾರು 13 ವರ್ಷಗಳಿಂದ ಸಂಪನ್ಮೂಲ ವ್ಯಕ್ತಿಯಾಗಿಂತ ಅಲ್ಲ, ಒಬ್ಬಳು ಶಿಕ್ಷಕಿಯಾಗಿ ಇಲ್ಲಿ ಮಕ್ಕಳೊಂದಿಗೆ ಮಕ್ಕಳಾಗಿ ಬೆರೀತಾ ಇದ್ದೇನೆ. ತುಂಬ ಸಂತೋಷ ಆಗ್ತಾ ಇದೆ. ಇಲ್ಲಿ ಮಕ್ಕಳನ್ನು ಕಲಿಸ್ತಾರೆ ಯಾಕೆ ಅಂತ ಹೇಳಿದರೆ, ಮುಂದೆ ಒಂದು ದಿವಸ ಮಕ್ಕಳು ರಂಗಭೂಮಿಯಲ್ಲಿರ್ಬೋದು ಅಥವಾ ಸಿನಿಮಾದಲ್ಲಿರ್ಬೋದು, ಯಾವುದಾದ್ರೂ ಒಂದು ಕ್ಷೇತ್ರದಲ್ಲಿ ಖಂಡಿತವಾಗಿಯೂ ಅವರ ಆಸಕ್ತಿಯನ್ನು ಮೂಡಿಸಿಕೊಳ್ಳಲು ಮತ್ತು ಬೆಳೆಸಿಕೊಳ್ಳಲು ಇದು ಒಂದು ರಂಗಮನೆ ಸಾಧ್ಯ ಆಗ್ತದೆ. ರಂಗಮನೆ ಶಿಬಿರದಷ್ಟು ಉತ್ತಮ ಶಿಬಿರ ಈ sullia ತಾಲೂಕಿನಲ್ಲಿ ಎಲ್ಲಿಯೂ ನಮಗೆ ಕಾಣಸಿಗಲಾರದು ಎಂಬ ನನ್ನ ಭಾವನೆ.
ಪ್ರಿಯ ವೀಕ್ಷಕರೇ, ಇದು ರಂಗಮನೆ. ನೀನಾಸಂ ಇಲ್ಲಿದೆ, ರಂಗಾಯಣ ಇಲ್ಲಿದೆ, ಹಾಗೆ ನೋಡಿದರೆ ಇಡೀ ಕರ್ನಾಟಕವೇ ಇಲ್ಲಿದೆ. ಇಲ್ಲಿ ಕರ್ನಾಟಕದ ಎಲ್ಲ ಜಿಲ್ಲೆಗಳ ವಿದ್ಯಾರ್ಥಿಗಳು, ಅದೇ ರೀತಿಯಲ್ಲಿ ಸಂಪನ್ಮೂಲ ವ್ಯಕ್ತಿಗಳು ಕೂಡ ಇಲ್ಲಿ ಇರುವಂಥದ್ದು ಈ ಒಂದು ಅಭಿನಯ ಪ್ರಧಾನವಾಗಿರುವಂಥ ಈ ರಂಗಮನೆಯ ಈ ಚಿಣ್ಣರ ಮೇಳದ ವಿಶೇಷ. ಈಗಾಗಲೇ ಈ ಕುರಿತ ಎಲ್ಲ ಅನುಭವಗಳನ್ನು ಕೇಳಿದ್ದೀರಿ. ರಂಗಮನೆಯಿಂದ ಕ್ಯಾಮರಾ ಪರ್ಸನ್ ಕೌಶಿಕ್ ರಾಮ್ ಬಳ್ಳಕ ಜೊತೆ ದುರ್ಗಾಕುಮಾರ್ ನಾಯರ್ಕೆರೆ, Suddi News Sullia.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟ್. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.